Hi hello friends, welcome back YouTube channels. Friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಬಂದುಬಿಟ್ಟು ನಾನು ಇಡ್ಲಿ ಜೊತೆಗೆ ಶೇಂಗಾ ಬೀಜ ಚಟ್ನಿ ಯಾವ ಥರ ಮಾಡೋದು ಅನ್ನೋದು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇಡ್ಲಿ ಹಿಟ್ಟು ಯಾವ ಥರ ಕನ್ಸಿಸ್ಟೆನ್ಸಿ ಬಂದಿರುತ್ತೆ ಅಂತ ಹೇಳಿ. ಸೊ ಎಲ್ಲರೂ ಕೂಡ ಮಾಡ್ತಾರೆ, ಇದೇನು ದೊಡ್ಡ ಕೆಲಸ ಅಲ್ಲ, ಈಸಿನೇ. ಸೊ ನಾನು ಹಾಗಾಗಿ ಇಡ್ಲಿ ರವೆ ಮತ್ತು ಉದ್ದಿನಬೇಳೆ ನೆನೆ ಹಾಕೋದು ನಿಮಗೆ ತೋರಿಸ್ಕೊಳ್ಳಿಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನೈಟು ಬೆಳಗ್ಗೆ ಎದ್ದು ಉದ್ದಿನಬೇಳೆ ಮತ್ತು ರವೆನ ನೆನೆಸಿದ್ದೆ. ನೈಟು ಎಲ್ಲ ಹಿಟ್ಟು ಎಲ್ಲ ರುಬ್ಬಿ ಈ ಥರ ಇಟ್ಟಿದ್ದೆ. ನೋಡಿ ಯಾವ ಥರ ಕನ್ಸಿಸ್ಟೆನ್ಸಿ ಬಂದಿದೆ, ತುಂಬ ಸ್ಮೂತಾಗಿ ಬಂದಿದೆ. ನಾನಿವಾಗ ನಮ್ಮನೇಲಿ ಸ್ಟೀಲ್ ಪಾತ್ರೆ ಇರೋದು, ಇಡ್ಲಿ ಪಾತ್ರೆ. ಸೊ ಒಂದು ಪ್ಲೇಟಿಗೆ 4 ಇಡ್ಲಿ ಆಗುತ್ತೆ. ಸೊ ಅದೇ ಥರದ್ದು 6 ಪ್ಲೇಟಸ್ ಇದ್ದಾವೆ. ನಮ್ಮ ಮನೇಲಿರೋದು ನಾವು 3 ಜನ ಅಷ್ಟೇ, ನಾನು, ನಮ್ಮ ಮಗು, ನಮ್ಮ ಹಸ್ಬೆಂಡು. 3 ಜನಕ್ಕೆ ನಾವು ಎಷ್ಟಾಗುತ್ತೆ ಒಂದಿನಕ್ಕೆ ಅಷ್ಟೇ ಅಲ್ವಾ, ಮತ್ತು ತಿರುದಿನ ನಾವು ಅದೇ ಹಿಟ್ಟಿಟ್ಕೊಂಡು ಮತ್ತು ಮಾಡ್ಕೊಳ್ಳೋಕ್ಕಾಗಲ್ಲ. ಪಾಪುಗೆ ಬೇಕಂತ ಫ್ರಿಜ್ಜಲ್ಲಿ ಹಿಟ್ಟನ್ನ ಸ್ವಲ್ಪ ಸ್ಟೋರೇಜ್ ಮಾಡಿರ್ತೀನಿ, ತಿರುದಿನ ಬೆಳಗ್ಗೆಗೆ ಅವಳಿಗೆ ಮಾಡ್ಕೊಡೋಕ್ಕಂತ. ಸೊ ಈ ಥರದ್ದು ನಾನು 4 4 ಇರೋದು, ಒಂದು ಪ್ಲೇಟಿಗೆ 4 ಇಡ್ಲಿ ಆಗುತ್ತೆ. ಅದೇ ಥರದ್ದು ಎಲ್ಲ ಪ್ಲೇಟ್ಗಳಿಗೂ ಹಾಕಿದ್ದೀನಿ. ನೋಡಿ, 6 ಪ್ಲೇಟಸ್ ಇದ್ದಾವೆ, 6 ಪ್ಲೇಟಸ್ ಇದ್ದಾವೆ. ಇದನ್ನೆಲ್ಲ ಇವಾಗ ನಾನು ಆಲ್ರೆಡಿ ಒಲೆ ಮೇಲೆ ನೀರನ್ನ ಕುದಿಯೋಕ್ಕಿಟ್ಟಿದ್ದೆ. ಅಂದರೆ ತುಂಬ ಕುದಿ ಏನು ಬಂದಿರಲ್ಲ, ಸೊ ನಾರ್ಮಲ್ಲು. ಸೊ ಅದಕ್ಕೆ ಇವಾಗ ಇಡ್ಲಿ ಪಾಟ್ಲಿಗೆ ಸೆಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸೆಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ಇಡ್ಲಿ ಅದ್ರ ಪಾಡಿಗೆ ಅದು ಆಗ್ತಿರುತ್ತೆ. ಅಷ್ಟರಲ್ಲಿ ನಾನು ಶೇಂಗಾ ಬೀಜ ಚಟ್ನಿ ಯಾವ ಥರ ಮಾಡೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಒಂದು ಟೊಮಾಟೊ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಅಷ್ಟೇ. ನಾನಿವಾಗ ಅದು ಒಂದು ತವ ಇಟ್ಟಿದ್ದೀನಿ. ತವ ಮೇಲೆ ಸ್ವಲ್ಪ ಫ್ರೈ ಮಾಡ್ಕೋತೀನಿ ಅಷ್ಟೇ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೋತೀನಿ. ಕೊತ್ತಂಬರಿ ಸೈಡಿಗೆ ಎತ್ತಿಟ್ಕೋತೀನಿ, ಕೊತ್ತಂಬರಿ ಫ್ರೈ ಮಾಡ್ಕೊಳಕ್ಕಾಗಲ್ಲ, ಆಮೇಲೆ ಬೇಕಾದರೆ ಹಾಕ್ಕೋಬೋದು. ಸೊ ಫ್ಲೇವರ್ ಹೋಗ್ಬಿಡುತ್ತೆ ಕೊತ್ತಂಬರಿದು ಅದ್ರ ಜೊತೆ ಫ್ರೈ ಮಾಡಿಕೊಂಡ್ರೆ. ನೋಡಿ, ಸ್ವಲ್ಪ ತವ ಮೇಲೆ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ.
ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಜೊತೆಗೆ ಕಾಂಬಿನೇಷನ್. ಅಂದರೆ ನಮ್ಮ ಮನೇಲಿ ಕೊಬ್ಬರಿ ಚಟ್ನಿಗಿಂತ ಶೇಂಗಾ ಚಟ್ನಿನೇ ತುಂಬ ಇಷ್ಟಪಡ್ತಾರೆ. ಸೊ ಕೆಲವು ಒಂದೊಂದು ಮನೇಲಿ ಒಂದೊಂದು ಟೇಸ್ಟ್ ಅಲ್ವಾ. ಸೊ ಶೇಂಗಾ ಚಟ್ನಿ ಒಂದು ಸಲ ಟ್ರೈ ಮಾಡಿ ನೋಡಿ, ನೀವು ಅನ್ನ ಜೊತೆಗೆ ತಿನ್ಬೋದು, ಇಡ್ಲಿ ಜೊತೆಗೆ ಅಂತಲ್ಲ, ಅನ್ನ ಜೊತೆಗೆ, ಚಪಾತಿ ಜೊತೆಗೆ. ನೋಡಿ, ಇವಾಗ ನಾನು ಶೇಂಗಾ ಬೀಜನ ರೋಸ್ಟ್ ಮಾಡ್ಕೊತಾ ಇದ್ದೀನಿ ತವಾದ ಮೇಲೆ ಹಾಕಿ. ಜಸ್ಟ್ ಮೇಲಿನ ಸಿಪ್ಪೆ ಹೋದರೆ ಸಾಕು, ಜಾಸ್ತಿ ಹುರ್ಕೋಬೇಕಂತೇನಿಲ್ಲ. ಸೊ ಕಪ್ಪು ಬಂದುಬಿಟ್ರೆ ಚಟ್ನಿ ಸ್ವಲ್ಪ ಕಹಿ ಬರುತ್ತೆ, ಅಂದರೆ ಸುಟ್ಟಿರೋ ಸ್ಮೆಲ್ ಥರ ಬರುತ್ತೆ. ಹಾಗಾಗಿ ನೋಡಿ, ಈ ಥರ ಸಿಪ್ಪೆಗಳೆಲ್ಲ ಸ್ವಲ್ಪ ಬೀಜಗಳು ಸ್ವಲ್ಪ ಮೇಲೆ ಸಿಪ್ಪೆ ಬ್ಲಾಕ್ ಬ್ಲಾಕ್ ಕಪ್ಪು ಕಲರ್ ಬಂದರೆ ಸಾಕು, ಒಂದು ಚುಕ್ಕಿ ಚುಕ್ಕಿ ಕಪ್ಪು ಕಲರ್ ಬಂದಿರುತ್ತೆ. ಸೊ ನೋಡಿ, ಎಲ್ಲ ಬಿಟ್ಕೋತಾ ಇದೆ ಸಿಪ್ಪೆಗಳು ಯಾವ ಥರ ಬಂದಿದೆ ನೋಡಿ, ಸಿಪ್ಪೆಗಳು ಬಿಟ್ಕೋತಾ ಇದೆ. ಚಪಾತಿ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಅನ್ನ ಜೊತೆ, ಬಿಸಿ ಅನ್ನ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಊಟ ಮಾಡ್ಬೋದು. ಮತ್ತು ನಮ್ಮ ಸೈಡೆಲ್ಲ ಜೋಳದ ಮುದ್ದೆ ಮಾಡ್ತಾರೆ, ಅದಕ್ಕೂ ಕೂಡ ಇದೇ ಥರ ಶೇಂಗಾ ಬೀಜದ ಚಟ್ನಿ ರುಬ್ಕೊಂಡು ಒಗ್ಗರಣೆ ಕೊಟ್ಬಿಟ್ಟು ಜೋಳದ ಮುದ್ದೆ ಜೊತೆ ತಿಂತಾರೆ. ನೋಡಿ, ಸಿಪ್ಪೆ ಸೋಲ್ಕೊಂಡಿದ್ದೀನಿ, ಯಾವ ಥರ ಬಂದಿದೆ. ಇದಕ್ಕೆ ನಾನು ಆವಾಗಲೇ ಇಟ್ಟಿದ್ನಲ್ವ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಇದನ್ನಷ್ಟೇ ರೋಸ್ಟ್ ಮಾಡ್ತಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು ತವದ ಮೇಲೆ. ನೋಡಿ ಥರ ಇವಾಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿ. ಈಗ ಗ್ರೈಂಡ್ ಮಾಡಿಕೊಂಡ್ರೆ ಈ ಥರ ಫೈನಲಿ ಈ ಥರ ಚಟ್ನಿ ಬಂದಿದೆ. ತುಂಬ ಚೆನ್ನಾಗಿರುತ್ತೆ ಇದು, ಸೂಪರಾಗಿ ಟೇಸ್ಟ್ ಇರುತ್ತೆ. ಇಡ್ಲಿ ಜೊತೆಗೆ ಇನ್ನೂ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಅದು ಕೊಬ್ಬರಿ ಚಟ್ನಿ ಅಂದರೆ ಸ್ವಲ್ಪ ಸ್ವಲ್ಪ ತರಿ ತರಿ ಇರುತ್ತಲ್ವ. ನೋಡಿ, ಒಂದು ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ಒಗ್ಗರಣೆ ಕೊಡ್ತಾಯಿದ್ದೀನಿ ಚಟ್ನಿಗೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಚಟಪಟ ಅಂತಿರಬೇಕು. ನೋಡಿ, ಒಂದು ಬಾಣಲೆ ಇಟ್ಟು ಎಣ್ಣೆ ಕುದಿ ಬರ್ತಾ ಇದೆ. ಇದಕ್ಕೆ ಇವಾಗ ಸಾಸಿವೆ ಜೀರಿಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಚಿಟಪಟ ಅಂತ ಇದೆ. ಇದಕ್ಕೆ ನಾನಿವಾಗ ಕರಿಬೇವು ಹಾಕ್ತಾಯಿದ್ದೀನಿ.
ಚಟ್ನಿ ಮಾಡಿ ಒಗ್ಗರಣೆ ಕೊಟ್ಕೊಂಡ್ರೆ ಚಪಾತಿ, ಅನ್ನ, ಇಡ್ಲಿ ಆಗಲಿ ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಬಟ್ ಇಡ್ಲಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳೋಕ್ಕಿಂತ ಶೇಂಗಾ ಚಟ್ನಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ, ನೀವು ಕೂಡ ಇಷ್ಟಪಡ್ತೀರಾ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆನಾ? ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಎಲ್ಲರಿಗೂ ಇಷ್ಟ ಆಗುತ್ತೆ, ನೀವು ಕೂಡ ಟ್ರೈ ಮಾಡಿ. ಒಂದ್ಸಲ ನನಗೆ ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ಬಂದಿದೆ ಅಂತ ತಿಳಿಸ್ಕೊಡಿ. ಓಕೆ ಫ್ರೆಂಡ್ಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.